ಜೊತೆಗೆ ಪ್ರೇಮಶೇಖರ ಅವರಿದ್ದಾರೆ, ಅಂತಾರಾಷ್ಟ್ರೀಯ ವಿದ್ಯಮಾನಗಳ ತಜ್ಞರು. ಪ್ರೇಮಶೇಖರ ಸರ್, ಸ್ವಾಗತ ನಿಮಗೆ ಈ ಒಂದು ಮಾತುಕತೆಗೆ.
ನಮಸ್ತೆ.
ಹಾಂ ಸರ್, ಪ್ರೇಮಶೇಖರ್ ಸರ್, ನಾವು ಇಲ್ಲಿ ಇದೊಂದು ತುಂಬ ಡಿಫಿಕಲ್ಟ್ ಆಗಿರತಕ್ಕಂಥ ಸಬ್ಜೆಕ್ಟ್ ಅಂತ ಕಾಣಿಸುತ್ತೆ ಇದು. ಯಾಕಂದರೆ ಯೆಮೆನ್ ಸರ್ಕಾರ ಇದೆ ಇಲ್ಲಿ, ಯೆಮೆನ್ನ ಕಾನೂನು ಇದೆ, ಶರಿಯಾ ಲಾ ಬರ್ತಾ ಇದೆ, ಭಾರತ ಯೆಮೆನ್ ಸಂಬಂಧ ಇದೆ, ರಾಜತಾಂತ್ರಿಕ ಸಂಬಂಧ ಅಷ್ಟಕ್ಕಷ್ಟೇ ಅನ್ನೋದು ವಿಷಯ ಗೊತ್ತಿರ್ತಕ್ಕಂಥದ್ದು. ಇದರ ಮಧ್ಯೆ ಇರಾನ್ ಮಧ್ಯ ಪ್ರವೇಶ ಮಾಡಿರಬಹುದು ಅಥವಾ ಮಾಡದೇ ಇರಬಹುದು. ವಿಶೇಷವಾಗಿ ಇರಾನ್ನ ಸರ್ವೋಚ್ಚ ನಾಯಕ ಖಮೆನೈ ಇದ್ರೂ ಇರಬಹುದು, ಇಲ್ಲದೇ ಇದ್ರೂ ಇರಬಹುದು ಅಂತ ಒಂದು ವಿಷಯ ಇದೆ. ಈ ನಿಮಿಷ ಪ್ರಿಯ ಅಂತ ಒಂದು ಗಲ್ಲು ಶಿಕ್ಷೆ ವಿಚಾರದಲ್ಲಿ ಹೇಗೆ ಹ್ಯಾಂಡಲ್ ಮಾಡೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಅಂತ?
ಆಕ್ಚುಲಿ ಹೇಗೆ ಹ್ಯಾಂಡಲ್ ಮಾಡಬಹುದು ಅನ್ನೋ ಪ್ರಶ್ನೆ, ವೆಲ್ ಇನ್ ಇನ್ಫ್ಯಾಕ್ಟ್ ಏನೋ ಪ್ರಯತ್ನ ಆಗಿರ್ಲಿಲ್ಲ ಅಂತ ಹೇಳಿದ್ರೆ ಬೆಳಿಗ್ಗೆ ಆಕೆ ಜೀವ ಹೊರಟೋಗಿರ್ತಾ ಇತ್ತು.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಓಕೆ, ಆದ್ರೆ ನಮ್ಮ ಹಿಂದೆ ಈಗ ಇಷ್ಟೇ ಮಾತಾಡಿದಂತ ಮತ್ತು ಮಹನೀಯರು ಹೇಳಿದ ಪ್ರಕಾರ ನಮ್ಮ ಅಟಾರ್ನಿ ಜನರಲ್ ಸಹ ಸುಪ್ರೀಂ ಕೋರ್ಟ್ಗೆ ಮೊನ್ನೆ ಹೇಳೇ ಇದ್ದಾರೆ, ಯೆಮೆನ್ ನಲ್ಲಿ ಒಂದು ಸರಿಯಾದ ಸರ್ಕಾರ ಅಂತ ಇಲ್ಲ, ಅದ್ರ ಜೊತೆ ನಮ್ಗೆ ರಾಜಕೀಯ ರಾಜತಾಂತ್ರಿಕ ಸಂಬಂಧ ಇಲ್ಲ, ನಾವು ಬೇರೆ ರಾಷ್ಟ್ರದ ಜೊತೆ ವರ್ತಿಸೋದಕ್ಕೆ ರೀತಿನಲ್ಲಿ ಅದ್ರ ಜೊತೆ ವರ್ತಿಸೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಇನ್ಫ್ಯಾಕ್ಟ್ ಯು ಎ ನಲ್ಲೇ ಮತ್ತೊಬ್ಬರು ಭಾರತೀಯ ಮಹಿಳೆ ಶಹಜಾದ್ ಅಂತ ಕಾಣ್ತದೆ, ಆಕೆಗೆ ಫೆಬ್ರವರಿನಲ್ಲಿ ಮರಣದಂಡನೆ ಆಗೋಯಿತು.
ಹ್ಞೂ ಓಕೆ.
ಇನ್ಫ್ಯಾಕ್ಟ್ ಆ ಸರ್ಕಾರದ ಜೊತೆನಲ್ಲಿ ನಮಗೆ ಒಳ್ಳೆ ಸಂಬಂಧ ಇದ್ದು ಎಲ್ಲ ವ್ಯವಹಾರ, ತುಂಬ ಸ್ನೇಹ, ರಾಜತಾಂತ್ರಿಕ ಸಂಬಂಧ, ಆರ್ಥಿಕ ಸಂಬಂಧ ಎಲ್ಲವೂ ಚೆನ್ನಾಗಿದ್ರು ಸಹ ನಮ್ಮ ಸರ್ಕಾರ ಏನು ಮಾಡೋದಕ್ಕಾಗ್ಲಿಲ್ಲ, ಆಕೆ ಜೀವ ಕಳ್ಕೊಂಡ್ಲು ಹೋಯ್ತು, ಆಯ್ತಾ. ಆದ್ರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸ್ಯಾಮಿಯಲ್ ಅನ್ನೋರ ಒಂದು ಪ್ರಯತ್ನವನ್ನ ಸೋಷಿಯಲ್ ಆಕ್ಟಿವಿಸ್ಟ್ ಅವರದನ್ನ ನಾವು ಆಕ್ಚುಲಿ ಗಮನಿಸಬೇಕಾಗಿದೆ.
ಹ್ಞೂ
ಕೊನೆ ಪ್ರಯತ್ನ ಅಂತ ಅವರು, ನೀವು ಹೇಳಿದ್ರಲ್ಲ ಇರಾನ್ ಇದು ಇದು ಅಲ್ಲಿ ಇರಾನ್ ಮೂಲಕನೇ ಹೂತಿಗಳ ಮೇಲೆ ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ ಟ್ರೈ ಮಾಡಿ ಆ ಕಾರಣದಿಂದನೇ ಅದು ಶೇಖ್ ಹಬೀಬ್ ಉಮರ್ ಬಿನ್ ಹಾಫೀಸ್ ಅಂತ ಅವರು ಹೂತಿ ಲೀಡರ್, ತುಂಬಾ ರೆಸ್ಪೆಕ್ಟೇಬಲ್ ಲೀಡರ್ ಲೀಡರ್ ಅವರು ಹೂತಿಗಳದ್ದು.
ಹ್ಞೂ ಹ್ಞೂ
ಅವರು ಆಕ್ಚುಲಿ ಮತ್ತೆ ಪ್ರವೇಶ ಮಾಡಿ ಅನಂತರ ಆಕ್ಚುಲಿ ನಿನ್ನೆ ಮೀಟಿಂಗ್ ಆದದ್ದು ಅವರು ನೇತೃತ್ವದಲ್ಲಿ ಅಥವಾ ಅವರ ಒಂದು ಕರೆದದ್ರಿಂದಾಗಿ ಆ ಒಂದು ಪ್ರಾಂತ್ಯದ ಗವರ್ನರ್ ಸಾಕ್ಷಿಯಾಗಿ ಚೀಫ್ ಜಸ್ಟಿಸ್ ಇದೆಲ್ಲ ಆಗಿ ಮೀಟಿಂಗ್ ಆಯ್ತು. ಮುಖ್ಯವಾದಂತದ್ದು ಏನು ಅಂತಂದ್ರೆ, ನಿನ್ನೆ ಆದಂತ ಮೀಟಿಂಗ್ ನಲ್ಲಿ ಆ ಅದು ಮೃತ ವ್ಯಕ್ತಿಯ ತಾಯಿ ಸಹ ಇದ್ರು.
ಓಕೆ.
ಇದುವರೆಗೂ ಮಾತುಕತೆ ನಡೀತಾ ಇದ್ದದ್ದು ಅವರ ಸಹೋದರನ ಜೊತೆ ಮಾತ್ರ.
ಹ್ಞೂ
ಆತ ಇವನ್ ಬ್ಲಡ್ ಮನಿಗೂ ಒಪ್ಕೋತಾ ಇರಲಿಲ್ಲ, ಏನಕ್ಕೂ ಒಪ್ಪಿರ್ಲಿಲ್ಲ.
ಹ್ಞೂ
ನಿನ್ನೆ ಆ ಮೃತ ವ್ಯಕ್ತಿಯ ತಾಯಿ ಇದ್ರಲ್ಲ, ಅದು ಆಕ್ಚುಲಿ ಚೇಂಜ್ ಅನ್ನ ತಂದದ್ದು. ಅಂದ್ರೆ ಪೋಸ್ಟ್ ಪೋನ್ ಆಗೋದಕ್ಕೆ ಮುಖ್ಯ ಕಾರಣ ಅದು.
ಹ್ಞೂ
ತಾಯಿಗೆ ಆಕ್ಚುಲಿ ಎಲ್ಲ ಇಡೀ ಪ್ರಸಂಗವನ್ನು ವಿವರಿಸಿ ಯಾಕಾಗಿ ನಿಮಿಷ ಪ್ರಿಯ ಆ ರೀತಿ ಮಾಡ್ಬೇಕಾಯ್ತು ಅಂದ್ರೆ, ಯೆಮೆನಿ ಕಾನೂನು ಪ್ರಕಾರ ಅಲ್ಲಿ ಏನಾದ್ರೂ ವಿದೇಶಿ ವ್ಯಕ್ತಿಯನ್ನು ವ್ಯವಹಾರ ಶುರು ಮಾಡ್ಬೇಕು ಅಂದ್ರೆ ಅಲ್ಲಿಯ ಒಬ್ಬ ವ್ಯಕ್ತಿ ಪಾರ್ಟ್ನರ್ ಆಗಿರ್ಲೇಬೇಕು, ನಾಗರಿಕ. ಆ ಕಾರಣಕ್ಕೆ ಒಬ್ಬನ್ನ ತಗೊಂಡ್ರೆ ಆತ ಈಕೆ ಮೇಲೆ ದಬ್ಬಾಳಿಕೆ ಮಾಡಕ್ ಶುರು ಮಾಡಿ, ಪೀಡಿಸೋದಕ್ ಶುರು ಮಾಡಿ, ಪಾಸ್ಪೋರ್ಟ್ ಕಿತ್ತಿಟ್ಕೊಂಡು ಮತ್ತೆ ಈಕೆ ಮೇಲೆ ಕೆಟ್ಟ ದೃಷ್ಟಿಯನ್ನು ಹಾಕಿದಾಗ ಅವನಿಂದ ತಪ್ಪಿಸ್ಕೊಬರ್ಬೇಕು ಅಂದ್ಕೊಂಡು ಆಕ್ಚುಲಿ ಪಾಸ್ಪೋರ್ಟ್ ತಗೋಬೇಕು ಅಂತಷ್ಟೇ ಅದ್ರ ಪ್ರಯತ್ನ ಪಟ್ಲು.
ಓಕೆ. ಹ್ಞೂ
ಅದನ್ನ ಬೇಹೋಶ್ ಮಾಡಿ ಅದ್ರದ್ದು ಅತಿರೇಕ ಕೊರಟೆಗೆ ಅವನು ಸತ್ತೇ ಹೋದ. ಹೀಗಾಗಿ ಆಕೆ ಮಾಡೋದಕ್ಕೆ ಈ ಕಾರಣ ಇದೆ ಅಂತೆಲ್ಲ ಹೇಳಿದ್ಮೇಲೆ ಆ ವ್ಯಕ್ತಿಯ ತಾಯಿ ಆಕ್ಚುಲಿ ಅವರ ಮಧ್ಯ ಪ್ರವೇಶದಿಂದ ಏನಾಗಿದೆ, ಈಗ ಪೋಸ್ಟ್ ಪೋನ್ ಆಗಿದೆ. ಇದು ಆದ್ರೆ ಪೋಸ್ಟ್ ಪೋನ್ ಆಗಿದೆ ಅರ್ಥ ಆಯ್ತು, ನಾವು ಬಿಟ್ಟು ಬಿಡ್ತೀವಿ, ಬ್ಲಡ್ ಮನಿ ತಗೋತೀವಿ ಅಂತ ಅವ್ರು ಇನ್ನೂ ಒಪ್ಕೊಂಡಿಲ್ಲ.
ಓಕೆ
ಅಂದ್ರೆ ಈಗ ಎಸ್ ಅಂತಾನೂ ಇಲ್ಲ, ನೋ ಅಂತಾನೂ ಇಲ್ಲ. ಹೀಗಾಗಿ ಆದ್ರೆ ಅದರಿಂದ ಇದು ಎಷ್ಟು ದಿನಗಳ ತನಕ ನಿಮಿಷ ಪ್ರಿಯ ಬದುಕು ಉಳಿತದೆ ನಮಗೆ ಗೊತ್ತಿಲ್ಲ. ಮತ್ತೆ ಮಾತುಕತೆ ಮುಂದುವರಿತಾ ಇದೆ. ಹಾಗಾಗಿ ಕೊನೆಗೆ ಒಪ್ಕೊಂಡ್ರೆ, ಸಾಮೇಲ್ ಅವ್ರು ಹೇಳೋ ಪ್ರಕಾರ ಇಲೆವೆನ್ ಕ್ರೋರ್ ಇಂಡಿಯನ್ ರುಪೀಸ್ ಅದ್ರ ಈಕ್ವಲಬಲ್ ಅಮೌಂಟ್ ಯೆಮೆನಿ ಕರೆನ್ಸಿಲಿ ಕೊಡುವಂತ ಪ್ಲಾನ್, ಮತ್ತೆ ಅವರ ಸಹೋದರನಿಗೆ ಸೌದಿ ಅರೇಬಿಯಾ ಅಥವಾ ಯು ಎ ನಲ್ಲಿ ಒಂದು ನೌಕರಿಯನ್ನ ಕೊಡಿಸುವಂತ ಇದು. ಇದು ಕೊನೆಗೆ ಆ ತಾಯಿ ಆ ಮಾತೆ ಒಪ್ಕೊಳ್ತು ಅಂತ ಹೇಳಿದ್ರೆ ನಿಮಿಷ ಪ್ರಿಯ ಸಹ ಉಳ್ಕೊಳ್ತಾಳೆ. ಇಲ್ಲ ಅಂತಂದ್ರೆ ಆಕ್ಚುಲಿ ಇಲ್ಲ, it our fate hangs in balance.
Okay Premash Premashekara sir, ಈಗ ಇನ್ನೊಂದು ವಿಚಾರ ಸರ್, ಈಗ ಆ ಈಗ ನಮ್ಮ ದೇಶದಲ್ಲಿ ಯಾರಿಗಾದ್ರೂ ಗಲ್ಲು ಶಿಕ್ಷೆ ಅಂತ ವಿಧಿಸಿದ್ರೆ ರಾಷ್ಟ್ರಪತಿಗಳು ಅಂತಿಮವಾಗಿ ಒಂದು ಕ್ಷಮಾದಾನ ಬೇಕಿದ್ರೆ ಕೊಡಬಹುದು ಅಂತ ರಾಷ್ಟ್ರಪತಿಗಳಿಗೆ ಆ ಒಂದು ಇದೆ.
ಆದ್ರೆ diplomatically we can't do anything. ಹಾ ಹಾ ಹಾ
ಯೆಮೆನ್ ಲಾ ಏನು ಹೇಳುತ್ತೆ ಅಲ್ಲಿನ ಸರ್ಕಾರದ ಮಟ್ಟದಲ್ಲಿ, ಅಲ್ಲಿನ ಕೋರ್ಟು ಆ ಥರದ ಕ್ಷಮಾದಾನ ಸರ್ಕಾರದ ಮಟ್ಟದಲ್ಲಿ ಇಲ್ವೇ ಇಲ್ವಾ ಅಲ್ಲಿ ಅಂತ?
ಅಲ್ಲೂ ಇದೇ, ಅಲ್ಲ ಇದೇ ಕಾನೂನು ಇದೆ. ಇಲ್ಲ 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 ಒಂದ್ ಮಾತು ಇದೆ ಇದೆ ಯೆಮೆನ್ನ ರಾಷ್ಟ್ರಪತಿಗಳು ಸಹ ನಿರಾಕರಿಸಿದ್ದಾರೆ, ಅದು ಆಗೋಗಿದೆ.
ಹ್ಞೂ ಓಕೆ ಹ್ಞೂ
ಅದೆಲ್ಲ ಆದ್ಮೇಲೇನೆ ಜುಲೈ ಹದಿನಾರನೇ ತಾರೀಕು ಬೆಳಿಗ್ಗೆ ಆಕೆಗೆ ಮರಣದಂಡನೆ ಅಂತ ಫೈನಲ್ ಆದದ್ದು. ರಾಷ್ಟ್ರಪತಿಗಳು ನಿರಾಕರಿಸಿದ ಮೇಲೆ ಅವರು ಕ್ಷಮಾದಾನ ಕೊಟ್ಟಿದ್ರು, ಆಕೆ ಉಳ್ಕೋತಾ ಇದ್ಲು. ಕೊನೆಗೆ ಬಿಟ್ಬಿಟ್ಟದ್ದು ಆ ಫ್ಯಾಮಿಲಿ ಬ್ಲಡ್ ಮನಿ ತಗೊಂಡು ಬಿಟ್ಬಿಡ್ತದ ಅಂತ. ಬ್ಲಡ್, ಇನ್ನೊಂದು ಮಾತು ಹೇಳೇ ಬಿಡ್ತೀನಿ, ಬ್ಲಡ್ ಮನಿಗೂ ಸಹ ಒಪ್ಪಿಕೊಂಡ್ರೆ ಎಲ್ಲಿಂದ ಕೊಡೋದು ಆಯ್ತಾ?
ಓಕೆ
ಯಾಕಂದ್ರೆ ಗವರ್ನಮೆಂಟ್ ಇಂದ ಕೊಡೋದಕ್ಕಾಗೋದಿಲ್ಲ ಅದನ್ನ. ಮತ್ತೆ ನಮ್ಮ ವಿದೇಶಿ ಎಂಬಸಿಗಳಲ್ಲಿ ಒಂದು ವೆಲ್ಫೇರ್ ಫಂಡ್ ಅಂತ ಒಂದಿರ್ತದೆ.
ಕರೆಕ್ಟ್.
ಈಗ ಭಾರತೀಯರ ತೊಂದರೆ ಅದರ ದೇಶದಲ್ಲಿ ಅವ್ರಿಗೆ ಸಹಾಯ ಮಾಡೋದಕ್ಕೆ.
ಹ್ಞೂ ಹ್ಞೂ
ಯೆಮೆನ್ ನಲ್ಲಿ ಇದು ಸಾನಾದಲ್ಲಿ ನಮ್ದು ಎಂಬಸಿನೇ ಇಲ್ಲ, ಎಂಬಸಿನೇ ಇಲ್ಲ, ವೆಲ್ಫೇರ್ ಫಂಡು ಇಲ್ಲ. ಈ ದುಡ್ಡು ಅಂದ್ರೆ ಬಹುಶಃ ಜೀವ ಉಳ್ಕೊಂಡ್ರೆ ಹೇಗಾದ್ರೂ ಹೊಂದಿಸಬಹುದು, ಬಹುಶಃ ನಮ್ಮ ಪಿ ಎಂ ವೆಲ್ಫೇರ್ ಫಂಡ್ ಇಂದ ಕೊಡ್ಬೋದು ಅನ್ಸುತ್ತೆ. ಪಿ ಎಂ ವೆಲ್ಫೇರ್ ಫಂಡ್ ಇಂದ ರಾಜೀವ್ ಗಾಂಧಿ ಫೌಂಡೇಶನ್ಗೆಲ್ಲ ಹಣ ಹೋಗೋದಾದ್ರೆ ನಿಮಿಷ ಪ್ರಿಯನ ಉಳಿಸೋದಕ್ಕೆ ಕೊಡೋದಕ್ಕೆ ಏನ್ ತಪ್ಪು ಅದರಲ್ಲಿ?
ಓಕೆ
ಹಾಗಾದ್ರೂ ಮಾಡ್ಬೋದು, ಅಥವಾ ಫ್ಯಾಮಿಲಿ ಪ್ರಯತ್ನ ಪಡ್ತಾರೆ ಅದಕ್ಕೆ.
ಹ್ಞೂ
ಒಂದು ಆ ತಾಯಿ ಒಪ್ಕೋಬೇಕು.
ಹ್ಞೂ ನನಗಿರೋ ಇನ್ನೊಂದು ಮಾಹಿತಿ, ಈ ಫಂಡ್ ವಿಚಾರದಲ್ಲಿ ಭಾರತ ಸರ್ಕಾರ ಕೇಳಿದಾಗಲೂ ಕೂಡ ನಿಮಿಷಪ್ರಿಯ ಫ್ಯಾಮಿಲಿಯವರು ನಮಗೆ ಸರ್ಕಾರದ ಕಡೆಯಿಂದ ಫಂಡ್ ಏನು ಅವಶ್ಯಕತೆ ಇಲ್ಲ, ನಾವು ಸಂಗ್ರಹ ಮಾಡ್ತಾ ಇದ್ದೀವಿ, ನಾವು ಅದನ್ನು ಫಂಡ್ ಅರೇಂಜ್ ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ ಮಾತು ಬಂದಿದೆ ಅಂತ ಸರ್.
ಎಕ್ಸಾಕ್ಟ್ಲಿ, ಅದು ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಇಲೆವೆನ್ ಕ್ರೋರ್ ಅಫರ್ ಆಗಿರೋದು ಆ ಒಂದು ಧೈರ್ಯದಿಂದನೇ.
ಓಕೆ
ಸೊ ಅದ್ರ ಗೊತ್ತಿಲ್ಲ, ಇಲೆವೆನ್ ಕ್ರೋರ್ ಇವ್ರು ಅಫರ್ ಮಾಡಿದ್ದಾರೆ, ಅವ್ರಷ್ಟು ಒಪ್ಕೋತಾರಾ ಅಥವಾ ಇನ್ನು ಜಾಸ್ತಿ ಮಾಡಿ ಕೇಳ್ತಾರಾ? ಮತ್ತೆ ಆಕ್ಚುಲಿ ಅಲ್ಲಿ ಸೌದಿ ಅರೇಬಿಯಾ ಅಥವಾ ಯು ಎನ್ ಅಲ್ಲಿ ಜಾಬ್ ಕೊಡಿಸ್ತೀವಿ ಅನ್ನೋದಾದ್ರೆ ಅದನ್ನ ಫ್ಯಾಮಿಲಿಯೇ ಅಥವಾ ಫ್ಯಾಮಿಲಿ ಅವರೇ ಮಾಡೋದಕ್ಕಾಗೋದಿಲ್ಲ.
ಓಕೆ
ಅಲ್ಲಿ ಗವರ್ನಮೆಂಟ್ ಆಫ್ ಇಂಡಿಯಾ ಆಗ ಇನ್ವಾಲ್ವ್ ಆಗ್ಲೇಬೇಕಾಗ್ತದೆ.
ನಿಜ.
ಬಹುಶಃ ಈಗ ಈಗ ನಾವು ಗವರ್ನಮೆಂಟ್ ಇದನ್ನ ರೂಲ್ ಔಟ್ ಮಾಡ್ಬಿಡೋದಕ್ಕಾಗೋದೇ ಇಲ್ಲ. ಆ ಇದ್ರ ಜೊತೆಯಲ್ಲಿ ತುಂಬಾ ಬೇಜಾರಾದಂತ ಮೊತ್ ಆದದ್ದು ಅಂತ ಹೇಳಿದ್ರೆ ನಮ್ಮ ನಮ್ಮ ನ್ಯಾಯಾಂಗದ ವರ್ತನೆ. ಅದು ಆಕ್ಚುಲಿ ಇವತ್ತು ಬೆಳಗ್ಗೆ ಆಕೆ ಜೀವ ಹೊರಟೋಗ್ತಾ ಇತ್ತು. ಅವ್ರ ಮುಂದಿನ ವಿಚಾರಣೆ ಪೋಸ್ಟ್ಪೋನ್ ಮಾಡೋದು ಹದಿನೆಂಟನೇ ತಾರೀಕಿಗೆ, ಮೊನ್ನೆ ದಿನ.
ಹ್ಞೂ ಕರೆಕ್ಟ್. ಹ್ಞೂ
ಆ ಏನಾದ್ರೂ ಇದೆಯಾ ಸರ್? ಆಕ್ಚುಲಿ ಎಂಥದ್ದು ಅತಿ ಸಿಟಲ್ ವಾರ್ಡ್ ಬೇಲ್ ಕೊಡಿಸೋದಕ್ಕೋಸ್ಕರ ಸಂಜೆ ಹೊತ್ತು ಹತ್ತು ಗಂಟೆವರೆಗೆ ಮೂರ್ ಸಲ ಕೂತ್ಕೋತಾರೆ.
ಹ್ಞೂ ಹ್ಞೂ
ಟೆರರಿಸ್ಟ್ಗಳಿಗೆ ಮರಣದಂಡನೆ ತಡೆದಕ್ಕೋಸ್ಕರ ರಾತ್ರಿ ಮಧ್ಯರಾತ್ರಿ ಕೋರ್ಟ್ ಬಾಗಿಲು ತೆಗೀತದೆ.
ಹ್ಞೂ
ಈಕೆಗೆ ಇನ್ಫ್ಯಾಕ್ಟ್ ಸ್ಯಾಮ್ಯಲ್ ಪ್ರಯತ್ನ ಮಾಡ್ಲಿಲ್ಲ, ಆಕೆ ಹೊರಟೋಗ್ಬಿಡ್ತಾ ಇದ್ಲು ಇವತ್ತು, ಆಯ್ತಾ?
ಕರೆಕ್ಟ್.
ಅದಾದ ಎರಡು ದಿನದ ಮೇಲೆ ಕೋರ್ಟ್
ಅಲ್ಲ, ಹದಿನಾರನೇ ತಾರೀಕು ಗಲ್ಲಿದ್ರೆ ಹದಿನೆಂಟನೇ ತಾರೀಕು ಕೇಸ್ ಮುಂದೂಡಿಕೆ ಆಗಿತ್ತು ಇಲ್ಲಿ.
ಹದಿನೆಂಟು ಯಾಕೆ ಇದು ಅರ್ಥ ಆಗೋದಿಲ್ಲ ಸರ್ ನಿಜ. ಇದೊಂದು ತೀರಾ ಬೇಜವಾಬ್ದಾರಿ.